ಬಾಡಿಗೆ ಕೊಟ್ಟಿದ್ರೆ ಸ್ವಲ್ಪ ಹಿಂಗೆ ಇದೆ ಇಲಾಖೆ. ಮಹಿಳಾ ಮತ್ತು ಮಕ್ಕಳ ಇಲಾಖೆ ಸಂಬಂಧಪಟ್ಟ ಇದೆ ಅದು ಬೇರೆ.
ಇದು ಹಾಕಿದ್ರೆ ಫೋನ್ ಎತ್ತಲ್ಲ, ಏನು ಬರ್ಲಿಲ್ಲ.
ಫೋನ್ ಮಾಡಿ ಹಾಕಿದ್ರು ಅವರು ಅಧಿಕಾರದಾಗ.
ಕಾರ್ಪೊರೇಟರ್ ಕೆಲಸ ಮಾಡಿದ್ರೆ ಮಾನ್ಯ ರೇಣುಕಾ ಮೇಡಮ್ ಮಾಡ್ತಾರೆ.
ಅದೇ ಮಾಡ್ಬೇಕು ಮಾಡ್ಬೇಕು ಅದು.
ಮಾಡಿ ಮಾಡಿ
ಅದೇ ನಾವು ಮಕ್ಕಳಿಗೆ ಹೊರ ಕಳಿಸ್ಬಿಡ್ರಿ, ಬೇಗ ಕಳಿಸ್ಬಿಡ್ರಿ ಅಂತ ನಿನ್ನೆ ಹೇಳೋದೆ ಅವರಿಗೆ. ಮಕ್ಕಳಿಗೆ ಬೇಗ ಕಳಿಸ್ತೀರಿ.
ಬೇಗ ಕಳಿಸ್ತಾ ಇದೀವಿ ನಾವು ಮಧ್ಯಾಹ್ನಕ್ಕೆ.
ನನ್ನ ಹೆಸರು ನಿಂಗಪ್ಪ ಅಂತೇಳಿ, ಭೀಮಾರ್ಮಿ ಭಾರತ ಮುಂಚೆ ದಾವಣಗೆರೆ ಜಿಲ್ಲಾಧ್ಯಕ್ಷರು. ಸರ್, ಅದು ಬಿಲ್ಡಿಂಗು ಮಹಾನಗರ ಪಾಲಿಕೆದಾಗಿದೆ. ಇಲ್ಲಿ ಏನು ಮಾಡಿದ್ರೆ ಕೆಳಗಡೆಗೆ ಚಿಕ್ಕ ಮಕ್ಕಳು ಅಂಗನವಾಡಿ ಕೇಂದ್ರ ತೆಗೆದಿದ್ದಾರೆ. ಇಲ್ಲಿ ಮೇಲೆ ಬಿಲ್ಡಿಂಗ್ ಕ್ರಾಕ್ ಆಗಿರೋದ್ರಿಂದ ಬೀಳ್ತದೆ ಕೆಳಗಡೆಗೆ ಎಲ್ಲ ಪೀಸ್. ಅದರಿಂದ ಮಕ್ಕಳಿಗೆ ಭಾಳ ತೊಂದರೆ ಆಗ್ತಿದೆ. ಅವ್ರಿಗೆ ಅಷ್ಟೇ ಅಲ್ಲ, ಬಾಣಂತಿಯರು ಆಮೇಲೆ ಪೇರೆಂಟ್ಸ್ಗಳು ಮಕ್ಕಳು ತಂದು ತಂದು ಬಿಡೋದಕ್ಕೆ ಕರ್ಕೊಂಡು ಹೋಗೋಕ್ಕೂ ಕೂಡ ಸಮಸ್ಯೆ ಆಗಿದೆ. ಅದಕ್ಕೆ ಅಧಿಕಾರಿಗಳು ಬೇಗನೆ ಮೇಡಮ್ ಬಂದಿದ್ದಾರೆ, ಅವ್ರಿಗೆ ಹೇಳ್ತಾ ಇದ್ದಾರೆ ನಾವು ಮಾಡ್ತೀವಿ ಅಂತೇಳಿ. ಬಟ್ ಮಹಾನಗರ ಪಾಲಿಕೆ ಇನ್ನೂ ಕೂಡ ಲೆಟರ್ ಕೊಟ್ಟಿಲ್ಲ. ಹಾಗಾಗಿ ಮಾನ್ಯ ನಮ್ಮ ಏನು ಮಹಿಳೆ ಮತ್ತು ಮಕ್ಕಳ ಇಲಾಖೆ ತಾಲೂಕು ಅದು ಜಿಲ್ಲಾ ಸಾಹೇಬ್ರಿದ್ರು, ದಯವಿಟ್ಟು ನೀವು ಅದನ್ನ ಬೇಗ ಆಕ್ಷನ್ ತಗೊಬೇಕು, ಬೇಗ ಸರಿ ಮಾಡಬೇಕು. ಈ ಕೂಡಲೇ ಮಕ್ಕಳನ್ನ ಬೇರೆ ಕಡೆ ವರ್ಗಾವಣೆ ಮಾಡ್ಬೇಕಂತ ಕೇಳ್ಕೊಂತೀವಿ. ಬರ್ರಿ ಮೇಡಮ್ ಅವರೇ, ನಿಮ್ಮ ಹೆಸರು ಮೇಡಮ್ ಅವರೇ?
ದೀಪ.
ದೀಪಾ ಅಂತೇಳಿ. ಸರ್, ಟೀಚರ್ ಕೂಡ ಇಲ್ಲೇ ಇದ್ದಾರೆ, ಅವ್ರು ಕೂಡ ಮಾತಾಡಿದ್ದೀನಿ ಈಗ ತಾನೇ ಬಂದು.
ಹ್ಞೂ
ಅದು ಈಗ ಕೂಡ ಸರಿ ಮಾಡಿ ಮಾಡ್ತೀವಿ ಅಂತ ಅವ್ರು ಕೂಡ ಮೇಲಧಿಕಾರಿ ತಿಳಿಸಿದಾರಂತೆ. ಕಾರ್ಪೊರೇಟರ್ ಕೂಡ ಹೇಳಿದ್ರಂತೆ. ಬಟ್ ಕಾರ್ಪೊರೇಟ್ರು ಎಂಟು ತಿಂಗಳಾಯ್ತು ಮುಗಿದು ಆಲ್ರೆಡಿ, ಯಾರು ಕೂಡ ಇಲ್ಲ. ಅವ್ರಿಗೂ ಪಾಪ ಇದು ಮಾಡ್ಬೇಕಲ್ಲ ಆಲ್ಮೋಸ್ಟ್. ಯಾಕಂದರೆ ಅಲ್ಲಿ ಪೂರ್ತಿ ಮೇಲೆ ನೋಡಿ ಕ್ರ್ಯಾಕ್ ಭಾಳ ಬೀಳ್ತಪ್ಪ ಅಂದರೆ ಇದು ಎಷ್ಟು ಎರಡು ಸಾವಿರದ ಎಂಟರ ಒಂಬತ್ತರದ್ದು ಇಷ್ಟು ಕಡೆನೇ ಅದು ಬೀಳ್ತೈತೆ ಅಂದ್ರೆ ಬಿಲ್ಡಿಂಗು ಕಳಪೆ ಕಾಮಗಾರಿ ಅಂತ ನಾನು ಹೇಳ್ತೀನಿ. ಮಕ್ಳಿಗೆ ಏನಪ್ಪ ಪ್ರಾಬ್ಲಮ್ ಆಗಿಲ್ಲ ಸರ್, ಇನ್ಮೇಲೆ ಆಗುತ್ತೆ ಅಂತ. ಯಾಕಂದ್ರೆ ಯಾರ್ಯಾರು ಮಕ್ಕಳಿಗೆ ಅಂದರೆ ಫಸ್ಟ್ ಟೀಚರ್ಗೆ ಬರೋದು.
ಅಲ್ಲಿ ಮಾತಾಡ್ತಾ ಇದ್ರ ಆ ಕಡೆ ನಿಂತ್ಕೊಳ್ರಿ.
ಅದು ಮಚ್ಚು ಬಿದ್ದಂಗೆ ಆಗತ್ತದು.
ನಮ್ ಸಿಸ್ಟರ್ ಒಬ್ರಿಗೂ.
ಮೇಡಮ್, ಮಾಡಿಸ್ತೀನಲ್ಲ, ಮಾಡಿಸ್.
ಮೇಡಮ್ರೆ, ಹೆಲ್ತ್ ಇನ್ಸ್ಪೆಕ್ಟರ್ ಇಂಜಿನಿಯರ್ ಬಂದ್ರು, ಲೊಕೇಶನ್ ಕಳಿಸಿದೆ ಮೇಲೆ ಅವ್ರು ಇಂಜಿನಿಯರ್ ಬಂದರು.
ಇಲ್ಲ ಇಲ್ಲ ಬಿಡ್ರಿ.